ಕೌರವೇಂದ್ರನ ಕೊಂದೆ ನೀನು ಬರೆದವರು ಕುಮಾರವ್ಯಾಸ. ಕುಮಾರವ್ಯಾಸ ಕವಿಯು ಸಾಮಾನ್ಯ ಶಕ 1430ರಲ್ಲಿ ಕೋಳಿವಾಡದಲ್ಲಿ ಹುಟ್ಟಿದರು. ಇವರು ಕುಮಾರವ್ಯಾಸ ಭಾರತವನ್ನು ರಚಿಸಿದ್ದಾರೆ. ಇವರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇದೆ. ಪ್ರಶ್ನೆ 1: ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಉತ್ತರ: ಸೋದರ ಮೈದುನತನದ ಸರಸವನಾಡಿ ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡನು. ಮುಂದಿನ ಪ್ರಶ್ನೆ, ಕುಮಾರವ್ಯಾಸನ ಆರಾಧ್ಯ ದೈವ ಯಾವುದು? ಉತ್ತರ: ಗದುಗಿನ ವೀರನಾರಾಯಣ ಅವನ ಆರಾಧ್ಯ ದೈವ. ಮುಂದಿನ ಪ್ರಶ್ನೆ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಉತ್ತರ: ನಕುಲ ಸಹದೇವ ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು. ಮುಂದಿನ ಪ್ರಶ್ನೆ, ಕುಮಾರವ್ಯಾಸನಿಗಿರುವ ಬಿರುದು ಯಾವುದು? ಸರಿಯಾದ ಉತ್ತರ, ಕುಮಾರವ್ಯಾಸನಿಗೆ ಇರುವ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಮುಂದಿನ ಪ್ರಶ್ನೆ, ನಾರಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಏಕೆ ಬಂತು? ಉತ್ತರ: ವ್ಯಾಸರ ಮಹಾಭಾರತವನ್ನು Kannada ದಲ್ಲಿ ಈತನು ಬರೆದುದರಿಂದ. ಮುಂದಿನ ಪ್ರಶ್ನೆ, ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು? ಉತ್ತರ: ಎಲೆ ಕರ್ಣ, ನಿನಗೂ ಯಾದವರಿಗೂ ಭೇದವಿಲ್ಲ, ನೀನು ಈ ಭೂಮಿಯ ಒಡೆಯ, ಅದರ ಅರಿವು ನಿನಗಿಲ್ಲ ಎಂದು ಕೃಷ್ಣನು ಕರ್ಣನ ಮನದಲ್ಲಿ ಭಯವನ್ನು ಬಿತ್ತಿದನು. ಮುಂದಿನ ಪ್ರಶ್ನೆ, ಕುಂತಿ ಮತ್ತು ಮಾದ್ರಿಯರು ಯಾವ ಯಾವ ದೇವತೆಗಳ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು? ಉತ್ತರ: ಕುಂತಿಯು ಯಮಧರ್ಮನಿಂದ ಧರ್ಮರಾಯ, ವಾಯುವಿನಿಂದ ಭೀಮನನ್ನು, ಇಂದ್ರನಿಂದ ಅರ್ಜುನನನ್ನು ಪಡೆದಳು. ಮಾದ್ರಿಯು ಅಶ್ವಿನಿ ದೇವತೆಗಳ ವರಬಲದಿಂದ ನಕುಲ ಮತ್ತು ಸಹದೇವರನ್ನು ಪಡೆದಳು. ಮುಂದಿನ ಪ್ರಶ್ನೆ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಉತ್ತರ: ದುರ್ಯೋಧನನಿಗೆ ಕೇಡಾಯಿತು, ಹರಿಯ ಹಗೆ ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಬಿಡುವುದೇ, ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು. ಮುಂದಿನ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಉತ್ತರ: ನಾನು ಶಿರಿಯ ಆಸೆಗೆ ಸೋಲುವವನಲ್ಲ, ಪಾಂಡವರು ಕೌರವರು ನನ್ನ ಸೇವೆ ಮಾಡುವುದು ನನಗೆ ಇಷ್ಟವಿಲ್ಲ. ಯುದ್ಧದಲ್ಲಿ ದುರ್ಯೋಧನನ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಭರದಲ್ಲಿದ್ದೇನು. ಆದರೆ ಕೃಷ್ಣನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು.
ಮುಂದಿನ ಪ್ರಶ್ನೆ, ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಉತ್ತರ, ನಾಳಿನ ಮಹಾಭಾರತ ಯುದ್ಧದಲ್ಲಿ ಮೃತ್ಯುದೇವತೆಗೆ ಔತಣವಾಗುವಂತೆ ಯುದ್ಧವನ್ನು ಮಾಡುತ್ತೇನೆ. ನಾನು ಕೌರವನ ಋಣ ಹಿಂಗುವಂತೆ ಹೋರಾಡುತ್ತೇನೆ. ಯುದ್ಧದಲ್ಲಿ ಲೆಕ್ಕವಿಲ್ಲದಷ್ಟು ವೀರರನ್ನು ಕೊಲ್ಲುವ ಮೂಲಕ ನನ್ನ ಒಡೆಯನಿಗಾಗಿ ಪ್ರಾಣವನ್ನು ಅರ್ಪಿಸುತ್ತೇನೆ. ಆದರೆ ಸೂರ್ಯದೇವನ ಮೇಲೆ ಆಣೆ, ನಿನ್ನ ಆ ವೀರರೈವರನ್ನು ನೋಯಿಸುವುದಿಲ್ಲ. ಮುಂದಿನ ಪ್ರಶ್ನೆ, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕೃಷ್ಣನು ಕರ್ಣನನ್ನು ತನ್ನ ರಥದಲ್ಲಿ ಕೂರಿಸಿಕೊಂಡು ವಂಶದ ರಹಸ್ಯವನ್ನು ಹೇಳುವಾಗ ಕವಿ ಮೇಲಿನಂತೆ ಹೇಳಿದ್ದಾನೆ. ಸ್ವಾರಸ್ಯ, ಕೃಷ್ಣನು ಈ ಭೂಮಿಯ ರಾಜ ನೀನು ಎಂದು ಕರ್ಣನ ಮನಸ್ಸಿನಲ್ಲಿ ಭಯವನ್ನು ಬಿತ್ತಿದನು ಎನ್ನುವುದು ಇಲ್ಲಿನ ಸ್ವಾರಸ್ಯ. ಮುಂದಿನ ಸಂದರ್ಭ, ಬಾಯ್ದಂಬಲುಕೆ ಕೈಯಾನುವರೇ. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ರಾಜನಾಗಬೇಕಾದ ನೀನು ದುರ್ಯೋಧನನ ಎಂಜಲಿಗೆ ಕೈ ಒಡ್ಡುವುದು ಸರಿಯೇ ಎಂದು ಕೃಷ್ಣನು ಕರ್ಣನನ್ನು ಕೇಳುತ್ತಾನೆ. ಸ್ವಾರಸ್ಯ, ಕೃಷ್ಣನು ಕರ್ಣನಿಗೆ ರಾಜ ಪದವಿಯ ಆಸೆಯನ್ನು ಮೂಡಿಸುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಜೀಯ ಹಸಾದವೆಂಬುದು ಕಷ್ಟ. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ನೀನು ರಾಜನಾಗಿ ಸೇವೆ ಮಾಡಿಸಿಕೊಳ್ಳುವ ಬದಲು ಕೌರವನ ಆಜ್ಞೆಯನ್ನು ಪಾಲಿಸುವುದು ಕಷ್ಟವಲ್ಲವೇ ಎಂದು ಕೃಷ್ಣನು ಕರ್ಣನಿಗೆ ಹೇಳುತ್ತಾನೆ. ಸ್ವಾರಸ್ಯ, ಕೃಷ್ಣನು ಕರ್ಣನಿಗೆ ರಾಜಪದವಿಯ ಆಶಯ ತೋರಿಸುವುದರ ಜೊತೆಗೆ ಅವನ ಸ್ಥಿತಿಯನ್ನು ಹೇಳುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ನಿನ್ನ ಪತಿಶಯ ಬಯಸುವನಲ್ಲ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ತನ್ನ ಜನ್ಮ ರಹಸ್ಯವನ್ನು ಅರಿತ ಕರ್ಣನು ಚಿಂತಿಸುತ್ತಾ ಮೌನವಾದಾಗ ಕೃಷ್ಣನು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ, ಕೃಷ್ಣನನ್ನು ಕರ್ಣನಿಗೆ ಕೆಟ್ಟದನ್ನು ಬಯಸುವುದಿಲ್ಲ ಎನ್ನುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ಮಾರಿಗೌತಣವಾಯಿತು ನಾಳಿನ ಭಾರತವು. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕೃಷ್ಣನ ಆಶೆಗಳಿಗೆ ಬಲಿಯಾಗದೆ ನಾಳಿನ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡುವುದಾಗಿ ಕರ್ಣನು ಹೇಳುತ್ತಾನೆ. ಸ್ವಾರಸ್ಯ, ಯುದ್ಧದ ಬಗೆಗಿನ ಕರ್ಣನ ನಿರ್ಧಾರ ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಸೆ ಆಮಿಷಗಳೇನು?
ಉತ್ತರ: ಕರ್ಣ, ನಿನಗೂ ಯಾದವ ಕೌರವ ಪಾಂಡವರಿಗೂ ವಂಶದಲ್ಲಿ ಎರಡಿಲ್ಲ. ನಿಜವಾಗಿ ನೋಡಿದರೆ ನೀನೇ ಈ ಭೂಮಿಯ ಒಡೆಯನಾಗಬೇಕಾದವನು. ನಿನಗೆ ಹಿಂದೆ ಆಗಿರುವುದರ ಅರಿವಿಲ್ಲ. ನೀನು ಪಾಂಡವರ ಹಿರಿಯ ಕುಂತಿಪುತ್ರ. ನಿನ್ನನ್ನು ಹಸ್ತಿನಾಪುರದ ರಾಜನನ್ನಾಗಿ ಮಾಡುವೆನು. ಆಗ ಪಾಂಡವರು ಕೌರವರು ಮರುಮಾತನಾಡದೆ ನಿನ್ನ ಸೇವೆಯನ್ನು ಮಾಡುವರು. ರಾಜನಾಗಬೇಕಾದ ನೀನು ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವುದು ಸರಿಯೇ? ಹೇಳು. ನೀನು ರಾಜನಾದರೆ ಎಡದಲ್ಲಿ ಕೌರವರು, ಬಲದಲ್ಲಿ ಪಾಂಡವರು, ಮುಂದೆ ಮಾದ್ರ ಮಾಗಧ ಯಾದವರು ಕುಳಿತು ನಿನ್ನ ಆಜ್ಞೆ ಪಾಲಿಸುತ್ತಾರೆ. ಇವರೆಲ್ಲರ ಮಧ್ಯದಲ್ಲಿ ಕುಳಿತು ಶೋಭಿಸಬೇಕಾದ ನೀನು ದುರ್ಯೋಧನನ ಮಾತುಗಳಿಗೆ ಒಡೆಯ ಪ್ರಸಾದ ಅನುಗ್ರಹವಾಗಲಿ ಎನ್ನುವುದು ಕಷ್ಟವಾಗುವುದಿಲ್ಲವೇ ಎಂದು ಆಶೆಯನ್ನು ಬಿತ್ತಿದನು. ಮುಂದಿನ ಪ್ರಶ್ನೆ, ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಕೊರಳಿನಲ್ಲಿರುವ ನರಗಳು ಹಿಗ್ಗಿದವು, ಕಣ್ಣೀರು ಉಕ್ಕಿ ಹರಿಯಿತು. ಅಯ್ಯೋ, ದುರ್ಯೋಧನನಿಗೆ ಕೇಡಾಯಿತು ಎಂದುಕೊಂಡನು. ಹರಿಯ ಹಗೆ ಹೊಗೆಯನ್ನೇ ತೋರದೆ ಸುಡುತ್ತದೆಯೇ ಹೊರತು ಸುಮ್ಮನೆ ಬಿಡುವುದಿಲ್ಲ. ಕೃಷ್ಣನು ತನ್ನ ವಂಶದ ರಹಸ್ಯವನ್ನು ಹೇಳಿ ತನ್ನನ್ನು ಕೊಂದನು. ಇನ್ನು ಏನನ್ನು ಮಾತಾಡಲಿ ಎಂದು ಮನಸ್ಸಿನಲ್ಲಿ ಅತಿಯಾಗಿ ನೊಂದುಕೊಂಡನು. ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಮಾರಿಗೌತನವಾಯಿತು ನಾಳಿನ ಡ್ಯಾಶ್ ಡ್ಯಾಶ್ ವೀರರೈವರ ನೋಯಿಸೆನು ರಾಜೀವ ಸಕನಾನೆ. ಮಾರಿಗೌತನವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟೆಯನ್ನು ತೀರಿಸಿಯೇ ಪತಿಯ ಅವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾನೆ.